ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಕನ್ನಡ ತರಗತಿಗೆ ಸ್ವಾಗತ. ನಾವು ಈಗಾಗಲೇ ಕನ್ನಡ ವ್ಯಾಕರಣ ಭಾಗದ ಭಾಗ ಒಂದು, ಭಾಗ ಎರಡು ತರಗತಿಗಳನ್ನು ಮುಗಿಸಿರುತ್ತೇವೆ. ಇಂದು ನಾವು ಭಾಗ ಮೂರು ವ್ಯಾಕರಣ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಮಾತನಾಡುವಾಗ ಕೆಲವು ಪದಗಳನ್ನು ಬಿಡಿ ಬಿಡಿಯಾಗಿ ಹೇಳುವುದಿಲ್ಲ. ಊರು, ಅಲ್ಲಿ ಎಂಬ ಪದವನ್ನು ಊರಲ್ಲಿ ಎಂದು ಸೇರಿಸಿಯೇ ಹೇಳುತ್ತೇವೆ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಬಂದು ಸೇರುವುದನ್ನು ಸಂಧಿ ಎಂದು ಕರೆಯುತ್ತಾರೆ. ಸಂಧಿಯ ಮೊದಲ ಪದವನ್ನು ಪೂರ್ವ ಪದವೆಂದು ಕರೆಯುತ್ತಾರೆ. ಹಾಗೆಯೇ ಸಂಧಿಯ ಎರಡನೇ ಪದವನ್ನು ಉತ್ತರ ಪದವೆಂದು ಕರೆಯುತ್ತಾರೆ. ಪೂರ್ವಪದ ಪ್ಲಸ್ ಉತ್ತರ ಪದ ಈಕ್ವಲ್ಸ್ ಸಂಧಿಪದ. ಎಳೆ ಪ್ಲಸ್ ಕರು ಎಳೆಗರು. ಸಂಧಿ ಕಾರ್ಯ. ಸಂಧಿ ಆಗುವಾಗ ಒಂದು ಅಕ್ಷರ ಬಿಟ್ಟು ಹೋಗಬಹುದು ಅಥವಾ ಒಂದು ಅಕ್ಷರ ಸೇರಿ ಬರಬಹುದು. ಈ ರೀತಿಯಾದ ಬದಲಾವಣೆಯನ್ನು ಸಂಧಿ ಕಾರ್ಯವೆಂದು ಕರೆಯುತ್ತಾರೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ. ಆಗ ನಿಮಗೆ ನನ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಂಧಿಗಳಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಅವುಗಳೆಂದರೆ ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಸಂಧಿ ಎರಡು ಕನ್ನಡ ಪದಗಳು ಪೂರ್ವಪದ ಉತ್ತರ ಪದ ಸೇರಿ ಆಗುವ ಸಂಧಿಯೇ ಕನ್ನಡ ಸಂಧಿ. ಉದಾಹರಣೆ: ಎಳೆ ಪ್ಲಸ್ ಕರು ಎಳೆಗರು, ಅವನು ಪ್ಲಸ್ ಊರು ಅವನೂರು. ಎರಡು ಸಂಸ್ಕೃತ ಪದಗಳು ಸೇರಿ ಆಗುವ ಸಂಧಿಯೇ ಸಂಸ್ಕೃತ ಸಂಧಿ. ಉದಾಹರಣೆ: ವಿದ್ಯೆ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ಸುರ ಪ್ಲಸ್ ಅಸುರ ಸುರಾಸುರ. ಇಂದಿನ ಪುನರಾವರ್ತನೆ: ಸಂಧಿ, ಸಂಧಿ ಕಾರ್ಯ, ಸಂಧಿಯ ವಿಧಗಳು, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ನಾಳೆಯ ತರಗತಿಯಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ಸವಿವರವಾಗಿ ತಿಳಿಯೋಣ.